ಸರ್, ನಾನು ಗ್ರಾಮ ಪಂಚಾಯತಿ ಎಲ್ಲ ಮಟ್ಟಕ್ಕೂ ಹೋಗಬೇಕು ಅಂತ ಇರೋದು ಪ್ರತಿಯೊಬ್ಬರು ಕಷ್ಟ ಸುಖನ ತಿಳ್ಕೊಳ್ಳೋದಕ್ಕೋಸ್ಕರ. ಯಾರನ್ನು ಎದುರಿಸ್ಬೇಕಾಗಿಲ್ಲ. ನಾನು ಎದುರಿಸಿ ರಾಜಕಾರಣ ಮಾಡೋ ಅಂಥ ಅವಶ್ಯಕತೆ ನನಗೇನಿಲ್ಲ. ಆಯಿತು, ನಾನು ಮಾಡಿದ್ದೀನಲ್ಲಪ್ಪ. ಅವರಲ್ಲೂ ಮೊದಲೆಲ್ಲ ಎಷ್ಟು ಜನ MP ಗಳಿದ್ರು, ಎಷ್ಟು ಜನ MP ಗಳಿದ್ರು ಮೊದಲೆಲ್ಲ? ಈಗೇನೋ ಒಬ್ಬರಿದ್ದಾರೆ ಬಿಡಿ, ಆಯಿತು. ಮೊದಲೆಲ್ಲ ಎಷ್ಟು ಜನ MP ಗಳಿದ್ರು? ಎಷ್ಟು ಜನ MP ಗಳು ಪಂಚಾಯತಿ ಲೆವೆಲ್ ಹೋಗ್ಬಿಟ್ಟು ಕೆಲಸ ಮಾಡಿದ್ದಾರೆ ಕಾಂಗ್ರೆಸ್ಸಲ್ಲಿ? ಹಾಂ, ಹಾಗಾಗಿ ಬೇರೆಯವ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಅವರು ನನ್ನ ಬೆಟ್ ಮಾಡಿ ತೋರ್ಸೋಕ್ಕಿಂತ ಮುಂಚೆ ಅವ್ರು ಅವ್ರು ಬೆಟ್ ಮಾಡ್ಕೊಂಡು ತೋರಿಸ್ಕೊಳ್ಳಿ. ನಾನೇನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಇರಲಿ, ನನ್ನ ನಾವು ನಮ್ಮ ಕೆಲಸ ನಾವು ಮಾಡ್ತೀವಿ, ಅವ್ರ ಕೆಲಸ ಅವ್ರು ಮಾಡಲಿ, ಅವ್ರ ಕೆಲಸ ಅವ್ರು ಮಾಡಲಿ. ನಾವೇನು ಬೇಡ ಅಂತೀವ? ಮಾಡಲಿ ಅವರು. ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಇದು ಹೌದು, ನಾನು ಜನ ಸಂಪರ್ಕ ಮಾಡಬೇಕು, ಜನ ವಿಶ್ವಾಸಕ್ಕೆ ತಗೋಬೇಕು, ಜನನ ನಾನು ಗಮನ ಹರಿಸ್ಕೋಬೇಕು, ಅವ್ರ ಕೆಲಸ ಕಷ್ಟ ಸುಖಗಳನ್ನ ತಿಳ್ಕೊಳ್ಬೇಕು, ದಿಶಾ ಕಮಿಟಿಲಿ ಎತ್ತಿಡಿ ಅಂತ ಕೆಲಸ ಮಾಡಬೇಕು. ನಾನು ಮಾಡ್ತೀನಿ, ಅದಕ್ಕೆ ಅವಕಾಶ ಇದೆ, ಅದಕ್ಕೆ ಅವಕಾಶನ ಉಪಯೋಗ ಪಡ್ಕೋತಾ ಇದ್ದೀನಿ ನಾನು. ಆಯಿತು, it is late ಅನ್ನೋದಕ್ಕಿಂತ it is there before it's too late ಅನ್ನೋದಾಯ್ತಲ್ಲಪ್ಪ. ಒಳ್ಳೆ ಕೆಲಸ ಅನ್ನೋದನ್ನ ನಾವು ಮಾಡ್ತಾ ಇರೋದು. ಜನರ ಹತ್ರ ಹೋಗಿ ಪಂಚಾಯತಿ ಭೇಟಿ ಮಾಡಿ ಅವರ ಕಷ್ಟ ಸುಖ ಕೇಳೋದು ತಪ್ಪ ಹಂಗಂದ್ರೆ? ಶಿವಲಿಂಗೇಗೌಡರ ಪರ ತಪ್ಪ ಅದು? ಇವತ್ತು ಪರಿಸ್ಥಿತಿ ಏನಾಗಿದೆ ಅರಸೀಕೆರೆಯಲ್ಲಿ? ಅರಸೀಕೆರೆಯಲ್ಲೇ ಜನ ಇವತ್ತು ಆಡಳಿತ ಪಕ್ಷದ ವಿರೋಧಿ ಅಲ್ಲ, ಶಿವಲಿಂಗೇಗೌಡರು ವಿರೋಧವಾಗಿ ನಡೀತಾ ಇರೋಂಥ ಕೆಲಸ ನಡೀತಾ ಇದೆ. ಅದು ಅವ್ರಿಗೆ ಗೊತ್ತಾಗ್ತಿದೆ, ಅದು ಚುರುಕು ಮುಟ್ತಾ ಇದೆ ಅವ್ರಿಗೆ. ಹಾಗಾಗಿ ಇದ್ರ ಬಗ್ಗೆ ಅವರು ಒಂದು ಸ್ವಲ್ಪ ಭಯಭೀತರಾಗಿದ್ದಾರೆ. ಹಾಗಾಗಿ ಇದನ್ನೆಲ್ಲ ಚರ್ಚೆ ಮಾಡ್ತಿದ್ದಾರೆ. ಅವ್ರ ಕೆಲಸ ಅವ್ರು ಮಾಡಲಿ. ಬೇರೆಯವ್ರ ತಟ್ಟೆ ಒಳಗಡೆ ಎಷ್ಟು ಹುಳ ಬಿದ್ದಿದೆ ಅನ್ನೋದಕ್ಕಿಂತ ಮುಂಚೆ ಅವ್ರ ತಟ್ಟೆ ಒಳಗೆ ಎಷ್ಟು ಯಜ್ಞ ಬಿದ್ದಿದೆ ಅಂತ ನೋಡ್ಕೊಳ್ಳಿ, ಆಮೇಲೆ ಚರ್ಚೆ ಮಾಡಲಿ ಬೇರೆಯವರು.